ಏತಾನೆ ನಿಹಿತಾನೆ ಪೂರ್ವಂ ಪೂರ್ವಂ ಎಲ್ಲ ಎಲ್ಲ ಎಲ್ಲರನ್ನೂ ಕೊಂದಾಗಿದೆ ನಾನು ಈಗಾಗಲೇ, ನೀನು ಕೊಲ್ಲುವುದೇನಿಲ್ಲ, ನಿಮಿತ್ತ ಮಾತ್ರಂ ಭವ, ಸುಮ್ಮನೆ ಎಡಗೈಯಲ್ಲಿ ಹಿಂಗನ್ನು. ಅಷ್ಟರ ಮಟ್ಟಿಗೆ ಅನುಗ್ರಹ ಮಾಡಿದ್ದಾನೆ. ಈ ಅನುಗ್ರಹಗಳನ್ನೆಲ್ಲ ನೀವು ಮಹಾಭಾರತ ಯುದ್ಧದಲ್ಲಿ ನೋಡಬೇಕು. ಒಂದೊಂದು ಸಂದರ್ಭ ಅಂತೂ ಕೃಷ್ಣ ಎದುರಿಗೆ ಸಾರಥಿ ಇದ್ದಾನೆ, ಇವನಿಗೆ ಕಣ್ಣಾರೆ ಕಾಣ್ತದೆ. ಇವನಿಗೆ ಕಣ್ಣಾರೆ ಏನು ಕಾಣ್ತದೆ ಅಂದರೆ, ಇವನು ಬಾಣ ಬಿಡುವುದು, ಅದನ್ನು ಶಿವ ಮುಂದೆ ಮುಂದುವರಿಸೋದು, ಶಿವ ಹೋಗಿ ಹೀಗೆ ಯಾರಿಗೆ ಇವನು ಹೊಡಿಲಿಕ್ಕೆ ಹೊರಟಿದ್ದಾನೆ ಆ ಶಿವನಿಗೆ ಹೋ ಶಿವನ ಕೈಯಿಂದ ಅದು ಹೋಗಿ ಆ ವೈರಿಗೆ ತಾಗೋದು. ಇದು ಪ್ರಶ್ನೆ ಆಗುತ್ತೆ ಈ ಅರ್ಜುನನಿಗೆ. ಅವನು ಕೇಳ್ತಾನೆ ವೇದವ್ಯಾಸರ ಹತ್ರ, ನನಗೆ ಹೀಗೊಂದು, ನಾನು ಯುದ್ಧ ಮಾಡ್ತಿರುವಾಗ ನಾನು ಬಾಣ ಬಿಡ್ತೇನೆ, ನನ್ನ ಬಾಣ ನಾನು ಬಿಟ್ಟದ್ದು ಹೋಗುವುದಲ್ಲ, ಎದುರಿಗೆ ನನ್ನಕ್ಕಿಂತ ಮುಂಚೆ ಅಲ್ಲಿ ಶಿವ ಇರ್ತಾನೆ, ಅವ ಅದನ್ನು ತಗೊಂಡು ಹೋಗಿ ಅವನು ಹಾಕ್ತಾನೆ, ಇದೇನಿದು ಅಂತ ನಗ್ತಾರೆ ವೇದವ್ಯಾಸರು. ಅವರು ವಿವರಿಸ್ತಾರೆ, ಇದು ಹೇಗೆ ಕೃಷ್ಣ ನಿನಗಿಂತ ಮೊದಲು ಸಾಯುವುದಕ್ಕೆ ಆ ವೀರರಿಗೆ ಈಗಾಗಲೇ ಲಯಕರ್ತೃ ಶಿವನನ್ನು ನೇಮಿಸಿ ಆಗಿತ್ತು ಕೃಷ್ಣ. ಇದು ಕಣ್ಣಾರೆ ಕಂಡ ಅನುಭವವಾಗಿ ಅರ್ಜುನ ಯುದ್ಧ ಭೂಮಿಯಲ್ಲಿ ಮತ್ತೊಮ್ಮೆ ಕೇಳ್ತಾನೆ. ಅವನಿಗೆ ಗೊತ್ತಿರಬೇಕಿತ್ತು, ಈ ಒಂದು ವಿಶ್ವರೂಪದಲ್ಲಿಯೇ ಅದು ಸಾಬೀತಾಗಿತ್ತು, ಆದರೆ ಅವನಿಗೆ ಅದು ಮತ್ತೆ ಮರಿತದೆ, ಅವನಿಗೆ ಮರ್ತದ ಮರ್ತಿದೆ ಅನ್ನೋದನ್ನು ಅವನ ಅನುಗೀತೆಯ ಸಂದರ್ಭದಲ್ಲೂ ನಾವು ನೋಡಿದ್ದೇವೆ. ನಾನು ನಿಮಗೆ ಅದನ್ನು ಹೇಳಿದ್ದೇನೆ. ಅಂದರೆ ಈ ಎಡಗೈಯಿಂದ ಕೊಲ್ಲುವ ಸಾಮರ್ಥ್ಯವನ್ನ ಮಹಾಭಕ್ತನಿಗೆ ಅನುಗ್ರಹಿಸಲಾಗ್ತದೆ, ಅಥವಾ ಅದು ಸಾಕ್ಷಾತ್ ಭಗವಂತನ ಸಾಧ್ಯತೆ, ಅದನ್ನು ಕೊಟ್ಟಿದ್ದೇನೆ ಅಂತ ಕೂಡ ಇಲ್ಲೇ ಹೇಳ್ತಿದ್ದಾನೆ. ಇಂಥ ಎಲ್ಲ ಸಂಗತಿಗಳ ಮಧ್ಯೆ ಭಗವಂತ ಕಟ್ಟ ಕಡೆಗೆ ಹೇಳಿದ್ದು, ವೇದವನ್ನು ತಿಳಿದವನಾಗಲಿ ಅಂದರೆ ಜ್ಞಾನಿಯಾಗಲಿ, ಮಹಾಕರ್ಮದಲ್ಲಿ ಉನ್ನತ ಅವಸ್ಥೆಯ ಕರ್ಮವನ್ನೆಲ್ಲ ದಾಟಿದ ಕರ್ಮಿಯಾಗಲಿ, ಜೊತೆಗೆ ಅನೇಕ ದಾನ ಧರ್ಮಗಳನ್ನು ಮಾಡಿದ ದಾನಿಯಾಗಲಿ, ಯಜ್ಞ ಯಾಗಾದಿಗಳನ್ನು ಮಾಡಿದ ತಪಸ್ವಿಯಾಗಲಿ, ಯಾರೂ ನನ್ನನ್ನು ಕಾಣುವುದಕ್ಕೆ ಸಾಧ್ಯವಿಲ್ಲ ಇದ್ದಾನೆ. ಆದರೆ ಈ ಥರ ಸಖ್ಯ ಭಾವದಲ್ಲಿ ಗೆಳೆಯನ ಹಾಗೆ ಇದ್ದುಕೊಂಡು ಓಡಾಡಿ ಅಲ್ಲ, ಪ್ರಥಮ ಇದು. ಸಖ್ಯ ಭಾವದಲ್ಲಿ ಭಗವಂತನನ್ನು ಕಾಣಬಹುದು. ಸಖ್ಯ ಭಾವದಲ್ಲಿ ಭಗವಂತ ಎಂಥ ಹೈಟಿಗೆ ಒಬ್ಬ ಶಿಷ್ಯನನ್ನು ಕರ್ಕೊಂಡು ಹೋಗ್ಬೋದು ಅನ್ನುವುದಕ್ಕೂ ಕೂಡ ಬಹುಶಃ ನಮ್ಮ ಪರಂಪರೆಯಲ್ಲಿ ಬೇರೆ ಉದಾಹರಣೆ ಇಲ್ಲ. ಭಕ್ತಿಗಿದೆ, ದಾಸ್ಯಕ್ಕಿದೆ, ಅಥವಾ ಭಜನೆಗಿದೆ, ಸ್ಮರಣೆಗಿದೆ, ಕೀರ್ತನೆಗಿದೆ, ಇನ್ನು ಪಾದ ಸೇವನೆಗಿದೆ, ನಮಸ್ಕಾರಕ್ಕೆ ಇದೆ, ವಂದನಮಿಗೆ. ಆದರೆ ಇದಕ್ಕೆ ಸಖ್ಯಕ್ಕೆ ಕೃಷ್ಣಾರ್ಜುನರ ಹಾಗೆ ಸಖ್ಯಭಾವದಿಂದ ಆ ಅಲ್ಟಿಮೇಟನ್ನು ಕಾಣುವ, ಮಿಲನವಾಗುವ, ತೋರುವ ಯಾವ ಸಾಧ್ಯತೆಯನ್ನು ಕೂಡ ನಮಗೆ ಬೇರೆ ಎಲ್ಲೂ ಉದಾಹರಣೆ ಕೊಡೋಕ್ಕೆ ಸಿಗೋದಿಲ್ಲ, ಇದೊಂದೇ ಸಿಗೋದು. ಅಂದರೆ ನೀವು ಕೇಳ್ಬೋದು, ಗೋಪಿಕೆಯರ ಜೊತೆಗೂ ಸಖಿ ಭಾವ ಎಲ್ಲ ಇತ್ತಲ್ಲ ಅಂತ. ನಾನು ಅದನ್ನೆಲ್ಲ ಹೇಳ್ತಿರೋದು. ನೀವು ನೋಡಿ, ಸಖನನ್ನು ಶಿಷ್ಯನನ್ನಾಗಿ, ಸಖನನ್ನು ಭಕ್ತನನ್ನಾಗಿ, ಸಖನಿಗೆ ಭಗವಂತನನ್ನು ತೋರಿಸಿದ್ದು, ಆ ಥರದ ಸ್ಥಿತಿ ಬೇರೆ ಇಲ್ಲ ಅಂತ ನನ್ನ ಮಾತಿನ ಅರ್ಥ. ಬಹುಶಃ ಇದು ನನಗೆ ತಿಳಿದ ಹಾಗೆ ಭಗವಂತನನ್ನು ಫ್ರೆಂಡ್ ಅಂತ ಭಾವಿಸುವುದನ್ನು ನಮ್ಮ ಸಿದ್ಧಾಂತ ಅಷ್ಟು ಒಪ್ಪೋದಿಲ್ಲ. ಅಲ್ಲ, ಭಗವಂತನ ಫ್ರೆಂಡ್ ಅಂತ ಗೋಪಿಕೆಯರ್ ಭಾವ ಆಗಲ್ಲ ನಾನು ಹೇಳೋದು. ಶಿಷ್ಯ ಸ್ವೀಕಾರ ಮಾಡುವವ ಅವನು ಗುರು ಅಂದರೆ ಗುರು, ಅವನಿಗೊಂದು ಅಂತರ ಇರಬೇಕು, ನಾನು ಚಿಕ್ಕವಳಿರಬೇಕು, ಅವನು ದೊಡ್ಡವನಿರಬೇಕು, ಅವನಿಗೆ ಒಂದು ಗೌರವ ಇರಬೇಕು, ಈ ಥರ ಎಲ್ಲ ಅಪೇಕ್ಷಿಸುವ ಚೌಕಟ್ಟುಗಳಿವೆ. ಸಖಭಾವದಿಂದ ಗುರುವನ್ನು ಸ್ವೀಕರಿಸುವ ಒಂದು ಕ್ರಮ ಪರಂಪರೆ ನಮ್ಮ ನಮ್ಮ ಪುರಾಣ ಪರಂಪರೆಯಲ್ಲಿ ಇದ್ದ ಹಾಗೆ ನನಗಂತೂ ಕಾಣೋದಿಲ್ಲ. ಇದು ಏಕಮಾತ್ರ ಅಂಥದ್ದೊಂದು ಅದ್ಭುತ ಸಖ್ಯ ಭಾವದ ಮಿತ್ರ ಅನ್ನಿಸಿಕೊಂಡ ಭಗವಂತ ತನ್ನ ಸಖನಿಗೆ ಯಾವ ಅಳತೆಯಲ್ಲಿ ಉದ್ಧಾರ ಮಾಡಿದ ಅಥವಾ ಯಾವ ಮಟ್ಟಕ್ಕೆ ತನ್ನನ್ನು ಕೊಟ್ಟುಕೊಂಡ ಅಂತ. ಭಗವಂತ ಕೊಟ್ಟುಕೊಳ್ಳುವುದು, ಗುರುವು ಕೂಡ ಶಿಷ್ಯನಿಗೆ ಕೊಟ್ಟುಕೊಂಡು ತಾನು ಬೆಳೆಸುವುದು, ಆ ಥರದ ಒಂದು ಪರಿಕ್ರಮ ನಾವು ನಿನ್ನೆ ದಿನ ನೋಡಿದೆವು. ನಿನ್ನೆ ಮಾತು ಮುಗಿದದ್ದು, ಹಾಗಾದರೆ ಯಾವುದರಿಂದ ನಾನು ಸಿಗ್ತೇನೆ? ಅನನ್ಯ ಭಕ್ತಿ. ಅದೊಂದೇ ಹೇಳಿದ್ದು ಕೃಷ್ಣ. ಯಾರು ನನ್ನನ್ನು ಅನನ್ಯ, ಬೇರೆ ಇಲ್ಲ ಅನ್ನುವಂತೆ ಭಕ್ತಿ ಮಾಡಬೇಕು, ಇನ್ನೊಂದು ಇರಬಾರ್ದು. ಅನ್ಯ ಅನ್ನುವುದು ಅನ್ನ ಇಲ್ಲ, ಅಂತಹ ಭಕ್ತಿ ಯಾರು ಮಾಡ್ತಾರೆ ಅವ್ರಿಗೆ ನಾನು ಸಿಗ್ತೇನೆ ಅಂತ ಹೇಳ್ತಾ ಬಂದಿದ್ದಾನೆ.